ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಸೇವಾ ಮನೋಭಾವವನ್ನ ಬೆಳೆಸಿಕೊಳ್ಳಬೇಕು ಎಂದು ಚಿತ್ರದುರ್ಗ ತಾಲೂಕು ಶಾಸಕ ವೀರೇಂದ್ರ ಪಪ್ಪಿ ಅವರ ತಾಯಿ ವಾಣಿಜ್ಯೋದ್ಯಮಿ ಟಿ ರತ್ನಮ್ಮ ಚೆನ್ನಬಸಪ್ಪ ತಿಳಿಸಿದ್ದಾರೆ.
ಇಲ್ಲಿ ಕೂತಿರೋಂಥ ಎಲ್ಲ ನಮ್ಮ ಸಹ ಆಶ್ರಮದವ್ರಿಗೂ ನನ್ನ ನಮಸ್ಕಾರ. ಮತ್ತು ಯತೀಶ್ ಬಂದು ನನ್ನ ಕೇಳಿದ, ಅದಕ್ಕಿದ್ದು ನಮ್ಮ ಸೊಸೆಯರ ಹತ್ರ ಮಾತಾಡಿಬಿಟ್ಟು ನಾನು ಹೇಳ್ತೀನಪ್ಪ ಅಂದೆ. ಅವರಿದ್ದು ಎಲ್ಲರೂ ನಾವೇ ಕೊಡೋಣ ಬಿಡ್ರಿ, ಯಾಕೆ ಬೇರೆಯವ್ರು ಏನು ಕೊಡೋದು ಬೇಡ, ಒಟ್ಟಿಗೆನೆ ಅಂತ ಎಲ್ಲರೂ ಸೇರಿ ಅವರೇ ತಗೊಂಬಂದು ಕೊಟ್ಟರು. ಮತ್ತು ಇನ್ನೇನು ತಗೊಂಬಂದು ಕೊಟ್ರಲ್ಲ ಅಂತ ನಾನು ಯತೀಶ್ಗೆ ಹೇಳಿದೆ. ಅವನು ಭಾಳ ಖುಷಿ ಆಗ್ತು. ಆಮೇಲೆ ಇನ್ನೇನು, ಈಗ ತಟ್ಟೆ ಲೋಟ ಎಲ್ಲ ಕೊಟ್ಟಿದ್ದೀವಿ. ನೀವು ಊಟ ಮಾಡೋದ್ರಲ್ಲಿ ಈ ತಟ್ಟೆಯಲ್ಲಿ ಬಿಟ್ಟು ಅನ್ನದ್ದು ಅನ್ನದ್ದು ಎಲ್ಲರಿಗೂ ಮಹತ್ವ ಗೊತ್ತಿದೆ. ಅದಕ್ಕೋಸ್ಕರ ಯಾರೂ ತಟ್ಟೆಯಲ್ಲಿ ಬಿಡಬೇಡ್ರಿ ಊಟನ. ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಂಡು ಊಟ ಮಾಡೋದು ಕಲ್ತ್ಕೊಳ್ರಿ. ಮತ್ತು ವಿದ್ಯಾರ್ಥಿಗಳೆಲ್ಲ ಚೆನ್ನಾಗಿ ಓದಿ ಮುಂದುವರೀರಿ. ಒಳ್ಳೆ ಸ್ಕೂಲ್ಗೂ ಮತ್ತು ಪಾಠಶಾಲೆ ಮೇ ಟೀಚರ್ಸ್ಗಳಿಗೂ ಎಲ್ಲ ಒಳ್ಳೆ ಹೆಸರು ತರ್ರಿ. ನೀವು ಮುಂದೆ ಟೀಚರ್ಸ್ದು ನೋಡಿ, ನಾವು ಇಂಥ ಸ್ಕೂಲಲ್ಲಿದ್ವಿ, ಇಂಥ ಟೀಚರ್ ಪಾಠ ಮಾಡಿದರು ನಮಗೆ ಅಂತ ನೀವು ನೆನೆಸ್ಕೋಬೇಕು. ಅಷ್ಟು ಚೆನ್ನಾಗಿ ಮುಂದುವರೆದು ಎಲ್ಲರೂ ಚೆನ್ನಾಗಿರ್ಬೇಕು. ಚೆನ್ನಾಗಿ ಓದ್ರಿ, ಆಟ ಆಡ್ರಿ, ಚೆನ್ನಾಗಿ ಊಟ ಮಾಡಿರಿ. ಆದರೆ ಬರೀ ನಾ ಬೇರೆ ಇದು ಚಟುವಟಿಕೆಗೆ ತಯಾರಾಗಬೇಡ್ರಿ ಸ್ಕೂಲಲ್ಲಿ. ಇದು ನಮಗೆ ಎಲ್ಲ ಕಲಿಸೋದು ಸ್ಕೂಲಿಂದನೇ. ಮತ್ತು ಇನ್ನೇನು ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ.
ತಾಲೂಕಿನ ಸಿದ್ದಾಪುರ ಗ್ರಾಮದ ಶ್ರೀ ಶಾರದಾಂಬ ಗ್ರಾಮಾಂತರ ಪ್ರೌಢಶಾಲೆಯ ಆವರಣದಲ್ಲಿ ಸ್ವಾಮಿ ವಿವೇಕಾನಂದರ ನೂರ ಅರವತ್ಮೂರನೇ ಜಯಂತ್ಯುತ್ಸವದ ಪ್ರಯುಕ್ತ ಆಯೋಜಿಸಿದ್ದ ಪೀಠೋಪಕರಣಗಳ ವಿತರಣಾ ಕಾರ್ಯಕ್ರಮವನ್ನ ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಇದೇ ವೇಳೆ ಕವಿ, ಪತ್ರಕರ್ತ ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಮಾತನಾಡಿದರು.
ವಿದ್ಯಾರ್ಥಿಗಳ ಒಂದು ಶಿಕ್ಷಣ ಕಲಿಕೆಯ ಅನುಕೂಲಕ್ಕಾಗಿ ಸಹೃದಯವಂತಿಕೆ ಉಳ್ಳವರು ದಾನಿಗಳನ್ನ ಇವತ್ತಿನ ದಿನ ಸಮಾಜದಲ್ಲಿ ನಾವು ಹುಡುಕಾಡುವಂತಹ ಪರಿಸ್ಥಿತಿಯಲ್ಲೂ ಕೂಡ ಕಣ್ಣಿಗೆ ಸಿಗಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತಿನ ದಿನ ವ್ಯವಹಾರಿಕವಾಗಿ ಆ ಸಂಬಂಧಗಳು ಎಲ್ಲವೂ ಕೂಡ ಭಿನ್ನ ಆಗ್ತಿದ್ದಾವೆ. ಯಾರ ಜೊತೆಗೂಡಿ ನಾವು ಒಂದು ಅರ್ಧ ಗಂಟೆ ಮಾತಾಡಬೇಕು ಅಂದ್ರೆ ಇವರಿಂದ ಏನ್ ಲಾಭ ಇದೆ ನಮ್ಗೆ ಅಂತ ಹೇಳಿ ನೋಡುವಂತ ಈ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಗ್ರಾಮೀಣ ಭಾಗದ ಶಿಕ್ಷಣ ಸಂಸ್ಥೆಗೆ ಇವತ್ತು ಒಂದಷ್ಟು ಆ, ಉಪಯೋಗ ಆಗುವಂತಹ ಪರಿಕರಗಳನ್ನ ವಿತರಣೆ ಮಾಡುವಂತಹ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಸಹೃದಯವಂತಿಕೆಯ ವಾಣಿಜ್ಯೋದ್ಯಮಿಗಳು ಆಗಿರ್ತಕ್ಕಂಥ ದಾನಿಗಳು ಆಗಿರ್ತಕ್ಕಂಥ ಜಿ ಬಿ ಮಂಜುಳಮ್ಮ ನಾಗರಾಜ ಅಣ್ಣನವರೆಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮನತುಂಬಿ ನೆನೆಯುತ್ತಾ, ಈ ಕಾರ್ಯಕ್ರಮದಲ್ಲಿ ಇವೆಲ್ಲ ವಸ್ತುಗಳನ್ನು ಯಾಕಾಗಿ ಇಲ್ಲಿಗೆ ಕೊಡ್ಲಿಕ್ಕೆ ಬಂದರು ಅಂತಂದೇಳಿ ವಿದ್ಯಾರ್ಥಿಗಳು ಬಹಳಷ್ಟು ಗಂಭೀರವಾಗಿ ಯೋಚನೆ ಮಾಡಬೇಕು. ಮತ್ತೆ ನಿಮ್ಮ ಮನಸ್ಥಿತಿಯಲ್ಲಿ ನಾವು ಕೂಡ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ನೀಡುವಂತಹ ನಿಟ್ಟಲ್ಲಿ ನಾವು ಬೆಳಿಬೇಕಾಗಿದೆ ಅನ್ನೋ ಮಾ ಭಾವನೆ ನಿಮ್ಮಲ್ಲಿ ಇರಬೇಕು ಅಂತಂದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಎಲ್ಲೋ ಒಂದು ಕಡೆ ಇವತ್ತಿನ ಆಧುನಿಕತೆಯ ಬದಲಾವಣೆಯಲ್ಲಿ ವಿಚಾರ ಚಿಂತಕರು ಒಂದು ಮಾತನ್ನ ಹೇಳ್ತಾರೆ. ನನಗೆ ಇದು ಕೆಲವೊಂದು ಕಡೆ ಹೇಳ್ತಲೇ ಇರ್ತೇನೆ. ಇನ್ನು ಒಂದು ಹತ್ತು ವರ್ಷ ಮುಂದಕ್ಕೆ ನೋಡಿದಾಗ ಬಹಳ ಒಳ್ಳೆ ವೈದ್ಯರು ಸಿಗ್ತಾರಂತೆ, ಇನ್ನು ಒಂದು ಹತ್ತು ವರ್ಷದ ಮುಂದಕ್ಕೆ ಒಳ್ಳೆ ಇಂಜಿನಿಯರ್ ಸಿಗ್ತಾರಂತೆ, ಆದರೆ ಒಬ್ಬ ಒಳ್ಳೆ ಶಿಕ್ಷಕ ಸಿಗಲಾರ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಹಾಗಾದ್ರೆ ನಿಮ್ಮ ಭವಿಷ್ಯವನ್ನು ರೂಪಿಸಬೇಕಾದಂತಹ ಶಿಕ್ಷಕರಿದಾರಲ್ಲ, ಅವರಿಗೆ ಬಹಳಷ್ಟು ಹೊಣೆಗಾರಿಕೆ ಇದೆ ಅಂತ ಅರ್ಥ, ಮಾತಿನ ಅರ್ಥ. ಹಾಗಾದ್ರೆ ನಾವು ಒಳ್ಳೆ ಶಿಕ್ಷಕರಾಗಂತ ವಿದ್ಯಾರ್ಥಿಗಳನ್ನ ತಯಾರು ಮಾಡ್ಬೇಕಾಗಿದೆ. ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಆ ಸಂಪನ್ಮೂಲತೆಯನ್ನ ನಮ್ಮ ಮಕ್ಕಳಿಗೆ ತಿಳಿಸ್ಬೇಕಾಗಿದೆ ಅನ್ನುವಂಥ ಜವಾಬ್ದಾರಿ ಶಿಕ್ಷಕರ ಮೇಲಿದೆ ಅಂತದ್ದು ಕೂಡ ನಾನು ಭಾವಿಸ್ತೇನೆ. ಬಹಳ ಮುಖ್ಯವಾಗಿ ಈ ಪ್ರೌಢ ವ್ಯವಸ್ಥೆಯಲ್ಲಿ ನಿಮ್ಮ ಬದುಕಿನ ಬದಲಾವಣೆಗೆ ಯಾವುದು ಮುಖ್ಯವಾಗಿ ಕಾರಣ ಆಗ್ತದೆ ಅಂತಂದ್ರೆ, ಒಂದು ಶಾಲಾ ಆವರಣ, ಮತ್ತೆ ಶಿಕ್ಷಕರ ನಡೆನುಡಿ, ಮತ್ತೆ ಕುಟುಂಬದ ಆ, ವಿಚಾರಗಳು.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸ್ವಾಮಿ ವಿವೇಕಾನಂದರ ಕುರಿತು ವಿದ್ಯುತ್ ವಾಣಿ ಪುಸ್ತಕ ಮತ್ತು ಪೆನ್ನನ್ನ ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪತ್ರಕರ್ತ ಬೆಳಗೆರೆ ಸುರೇಶ್, ದಾನಿಗಳಾದ ಶ್ರೀಮತಿ ಪಿಎಸ್ ಮಾಣಿಕ್ಯ ಸತ್ಯನಾರಾಯಣ, ಗೀತಾ ನಾಗರಾಜ್, ಗಂಗಾಂಬಿಕೆ, ವಿಶಾಲಾಕ್ಷಿ ಪುಟ್ಟಣ್ಣ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ ಪಾಲ್ಗೊಂಡಿದ್ರು.
ಗುರುವೇ ತಾಯಿ, ಗುರುವೇ ತಂದೆ, ಗುರುವೇ
ದೈವದಾತಾರ, ಗುರುವೇ ತಾಯಿ, ಗುರುವೇ ತಂದೆ, ಗುರುವೇ ದೈವದಾತಾರ, ಗುರುವೇ ಬಂಧು ದಯಾ ಸಿಂಧು, ಗುರುವೇ ಬಂಧು ದಯಾ ಸಿಂಧು, ಗುರುವೇ ಕೃಪೆಯ ಸಾಕಾರ, ಗುರುವೇ ಬಂಧು ದಯಾ ಸಿಂಧು, ಗುರುವೇ ಕೃಪೆಯ ಸಾಕಾರ, ಗುರುವೇ ಬ್ರಹ್ಮ ಗುರುವೇ ವಿಷ್ಣು, ಗುರುವೇ ಬ್ರಹ್ಮ ಗುರುವೇ ವಿಷ್ಣು, ಗುರುವೇ ಪರಮಹೇಶ್ವರ, ಗುರುವೇ ಬ್ರಹ್ಮ ಗುರುವೇ ವಿಷ್ಣು, ಗುರುವೇ ವರಮಹೇಶ್ವರ, ಗುರು ಪರತರ ಪರಬ್ರಹ್ಮ,
ಗುರು ಪರತರ
ಪರಬ್ರಹ್ಮ, ಗುರುವೇ ಸಕಲ ಆಧಾರ, ಗುರು ಪರತರ ಪರಬ್ರಹ್ಮ ಗುರುವೇ ಸಕಲ ಆಧಾರ. ತಮವ ಕಳೆದು ಬೆಳಕ ತಂದ, ತಮವ ಕಳೆದು ಬೆಳಕ ತಂದ ದೀನ ಬಂಧು ಗುರುವರ. ತಮವ ಕಳೆದು ಬೆಳಕ ತಂದ ದೀನ ಬಂಧು ಗುರುವರ. ಕರ್ಮ ಬಂಧ ತರಿದ ಧೀರ, ಕರ್ಮ ಬಂಧ
ತಾರಿತ ಧೀರ,
ನಿನಗಿದೋ ನಮಸ್ಕಾರ. ಕರ್ಮ ಬಂಧ ತರಿತ ಧೀರ, ನಿನಗಿದೋ ನಮಸ್ಕಾರ, ನಿನಗಿದೋ ನಮಸ್ಕಾರ, ನಿನಗಿದೋ ನಮಸ್ಕಾರ.